ಪುಕ್ಸಟ್ಟೆ ಸಿಗರೇಟ್ ಸೇದುವ ಯಾದವಾಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಲ್ಮೇಶನ ಬಂಧನ ಯಾವಾಗ? ಹೋಲ್ಸೇಲ್ನಲ್ಲಿ ಸಿಗರೇಟ್ ಬೇಡಿದ್ದನ್ನ ನಿರಾಕರಿಸಿದ್ದಕ್ಕೆ ದಲಿತ ಯುವಕನ ಮೇಲೆ ಗ್ರಾಮ ಪಂಚಾಯತ್ ಹರಾಮಿ ಉಪಾಧ್ಯಕ್ಷನಿಂದ ಮಾರಣಾಂತಿಕ ಹಲ್ಲೆ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಯಾದವಾಡ ಗ್ರಾಮದಲ್ಲಿ ಈ ಘಟನೆ ಇದೇ ಏಪ್ರಿಲ್ ಹದಿನೈದರಂದು ಮಂಗಳವಾರ ತಡರಾತ್ರಿಯಲ್ಲಿ ನಡೆದಿದೆ. ಪಿಯುಸಿ ಫಲಿತಾಂಶ ಬಂದ ನಂತರ ಕಾಲೇಜು ಆರಂಭ ಆಗೋ ತನಕ ದುಡಿಬೇಕು, ಕೈಯಲ್ಲಿ ಹಣ ಮಾಡಬೇಕು ಎನ್ನುವಂಥ ಉದ್ದೇಶದಿಂದ ಚಹಾದ ಅಂಗಡಿಯಲ್ಲಿ ಕೆಲಸ ಮಾಡಲು ಮುಧೋಳ ತಾಲೂಕಿನ ಮಿರ್ಜಿ ಗ್ರಾಮದಿಂದ ಯಾದವಾಡ ಗ್ರಾಮಕ್ಕೆ ಬಂದಿದ್ದ ಪ್ರಜ್ವಲ್ ದೊಡ್ಮನಿ ಎಂಬಾತನಿಗೆ ಎಂಬಾತನು ಹಲ್ಲೆಗೊಳಗಾದ ವ್ಯಕ್ತಿ ಅಂತ ತಿಳಿದು ಬಂದಿದ್ದು, ಹಲ್ಲೆ ಮಾಡಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಳೆದ ದಿನಾಂಕ ಹದಿನೈದರಂದು ರಾತ್ರಿ ಯಾದವಾಡ ಗ್ರಾಮದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ ಇರುವ ವಿಠಲ್ ಅಪ್ಪಸಾಬ ಚನ್ನಾಳಿ ಇವರಿಗೆ ಸೇರಿದ ಚಹಾ ಅಂಗಡಿಗೆ ಅಲ್ಲಿನ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಲ್ಮೇಶ ಗಾಣಿಗೇರ್ ತನ್ನ ಸಹಚರರ ಜೊತೆ ಬಂದು ಹೋಲ್ಸೇಲ್ನಲ್ಲಿ ಸಿಗರೇಟ್ ಬೇಡಿದ್ದಾನೆ. ಆಗ ಪ್ರಜ್ವಲ್ ದೊಡ್ಮನಿ ಈತ ಹೋಲ್ಸೇಲ್ದಲ್ಲಿ ಕೊಡೋಕೆ ಆಗೋಲ್ಲ ಅಂದಿದ್ದಕ್ಕೆ ಕಲ್ಮೇಶ್ ಗಾಣಿಗೇರ್ ಹಾಗೂ ಈರಪ್ಪ ಮುದ್ದಾಪುರ್ ಹಾಗೂ ಇತರರು ಪ್ರಜ್ವಲನಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿದ್ದಾರೆ. ಆಗ ಪ್ರಜ್ವಲ್ ದೊಡ್ಮನಿ ಈತ ನನ್ನನ್ನು ಆ ರೀತಿ ಬೈಲಿಕ್ಕೆ ಹೋಗಬೇಡಿ ಅಂದಿದ್ದಕ್ಕೆ ಕಲ್ಮೇಶ್ ಗಾಣಿಗೇರ್, ಈರಪ್ಪ ಮುದ್ದಾಪುರ್ ಮತ್ತು ಸಹಚರರು ಅಂಗಡಿಯಿಂದ ಹೊರಗೆ ಎಳೆದುಕೊಂಡು ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಇನ್ನು ಹಲ್ಲೆಗೊಳಗಾಗಿ ಗಂಭೀರವಾಗಿ ಗಾಯಗೊಂಡಿದ್ದ ಪ್ರಜ್ವಲ್ ದೊಡ್ಮನಿ ಅವರನ್ನ ಚಿಕಿತ್ಸೆಗಾಗಿ ಮೂಡಲಗಿ ಆಸ್ಪತ್ರೆಯಲ್ಲಿ ಸಂಬಂಧಿಕರು ದಾಖಲಿಸಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಕುಲಿಗೋಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಗಳಾದ ಯಾದವಾಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕಲ್ಮೇಶ್ ಗಾಣಿಗೇರ್ ಹಾಗೂ ಈರಪ್ಪ ಮುದ್ದಾಪುರ್ ಮತ್ತು ಆತನ ಸಹಚರರು ಪರಾರಿಯಾಗಿದ್ದಾರೆ. ಕುಲಿಗೋಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ನಾಲ್ಕೈದು ದಿನ ಕಳೆದರೂ ಕೂಡ ಆರೋಪಿಗಳ ಬಂಧನವಾಗದೇ ಇರುವುದು ಸಾರ್ವಜನಿಕರಲ್ಲಿ ಬೇಸರ ಮೂಡಿಸಿದೆ. ಏನೇ ಆಗಲಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಎನ್ನುವಂಥ ದರ್ಪ ಮೆರಿತಾ ಇರುವ ಕಲ್ಮೇಶ್ ಗಾಣಿಗೇರನ ಬಂಧನವಾಗಿ ಕ್ರೂರಿ ಕಲ್ಮೇಶ್ ಗಾಣಿಗೇರ ಜೈಲು ಕಂಬಿ ಎಣಿಸಲಿ ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಹೋಲ್ಸೇಲ್ ದರದಲ್ಲಿ ಕೇವಲ ಸಿಗರೆಟ್ ಕೊಡಲಿಲ್ಲ ಅಂತ ಬಡಪಾಯಿ ದಲಿತ ವಿದ್ಯಾರ್ಥಿಯ ಮೇಲೆ ಇಷ್ಟೊಂದು ದರ್ಪ ಕ್ರೂರವಾಗಿ ನಡೆದುಕೊಂಡಿರುವ ಕಲ್ಮೇಶ್ ಗಾಣಿಗೇರ ಉಪಾಧ್ಯಕ್ಷನ ಅಥವಾ ಯಾದವಾಡ ಗ್ರಾಮದ ಸರ್ವಾಧಿಕಾರಣ ಅಂತ ತಿಳಿತಾ ಇಲ್ಲ. ಶೋಕಿಗೆ ಸಿಗರೆಟ್ ಸೇದುವ ಉಪಾಧ್ಯಕ್ಷನಿಗೆ ದುಡ್ಡು ಕೊಟ್ಟು ಸಿಗರೆಟ್ ಸೇದುವ ಯೋಗ್ಯತೆ ಇರಲಿಲ್ವೇನೋ? ಹೋಲ್ಸೇಲ್ ನೆಪ ಹೇಳಿ ಬಡ ದಲಿತ ಯುವಕನನ್ನ ಈ ಪರಿ ಹಿಗ್ಗಾಮುಗ್ಗ ಥಳಿಸಿದ್ದು ನಿಜಕ್ಕೂ ಕೂಡ ಈ ಉಪಾಧ್ಯಕ್ಷನಿಗೆ ನಾಚಿಕೆ ಆಗಬೇಕು. ಇಂತಹ ಮೂರು ಬಿಟ್ಟು ನಿಂತು ಗುಂಡಾಗಿರಿ ಮಾಡುವ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡುವಾಗ ಯಾದವಾಡ ಗ್ರಾಮಸ್ಥರು ನೂರು ಬಾರಿ ಯೋಚನೆ ಮಾಡಬೇಕಿತ್ತು ಅಂತ ಗ್ರಾಮಸ್ಥರು ಉಪಾಧ್ಯಕ್ಷನಿಗೆ ಹಿಡಿ ಶಾಪ ಹಾಕ್ತಿದ್ದಾರೆ. ವರದಿ ಶಿವಾಜಿ ಮೇತ್ರಿ, Rashtra Kranti News, Belagavi.
ನಾ ಸಿಗ್ರೇಟ್ ಕೇಳಿದ್ರು ಹೋಲ್ಸೇಲ್ದಾಗ. ಹೋಲ್ಸೇಲ್ದಾಗ ಸಿಗುದಿಲ್ಲಣ್ಣ, ನಮ್ಮ ರೇಟ್ನಾಗ ನಾವು ಕೊಡ್ತೀವಿ, ನೀವು ಅಣ್ಣ ನಾವು ಹೋಲ್ಸೇಲ್ದಾಗ ಕೊಡ್ತೀನಿ ತೊಗೋರಿ ಅಂತ ಕೊಟ್ಟೆನು ರೀ. ಕೊಡೋಣ ನಮ್ಗ್ಯಾಕೋ ಎಲ್ಲರಿಗೂ ಕೊಡಬೇಕು ನೀ ಅಂತಂದು ಸಿಗ್ರೇಟ್ ನನ್ನ ಮುಖಕ್ಕೆ ಎಟ್ಟಿದ್ರಿ. ಹೆಟ್ಟನ ಹೊಲಸು ಬೇದ್ರಿ ಬಾಸ್ಗಡ ಬೈಯೋಣ ಬೈಬೇಡ ಅಂತಂದು ಕೇಳಕ್ಕೆ ಹೋಗೋಣ, ಹೊರಗೆ ಕರ್ದು ಬಡಿಯಾಕತ್ತಾರೆ ಇಬ್ರು ಅಣ್ಣಗಳು. ಬಡ್ಯಾನ ಸೆಟ್ರೆಸ್ ಹಾಕಿರಿ, ಸೆಟ್ರೆಸ್ ಹಾಕಿ ನಡುಕ್ಕೆ ಕೈಗೆ ಚಾಕುಲಿ ಹಾಕಿದ್ರಿ. ಹಾಕಕ್ಕೆ ನನಗೆ ತಲೆ ಒಟ್ಟು ಪ್ರಜ್ಞೆ ಹೋಗ್ಬಿಟ್ಟಿತ್ತು ರೀ. ಎದ್ದು ಒಳಗೆ ಮತ್ತೆ ಬರೋಕೆ ಬಡಿಯಾಕತ್ತೀರಿ, ಗ್ಲಾಸ್ ತೊಗೊಂಡು ಹೆಟ್ಟಿದ್ರಿ, ಬಾಟ್ಲಿ ಹೆಟ್ಟಿದ್ರಿ, ಅಲ್ಲಿ ಇದ್ದಿದ್ದೆಲ್ಲ ಸಾಮಾನು ತೊಗೊಂಡು ಮ್ಯಾಲೆ ಹೆಟ್ಟಾಕತ್ತೀರಿ. ಹೆಟ್ಟ ನನಗೆ ತ್ರಾಸಾಗ ಅಣ್ಣಗೆ ಫೋನ್ ಹಚ್ಚೀನಿ ರೀ. ಅಣ್ಣ ಫೋನ್ ಹಚ್ಚಿ ಅಣ್ಣ ಹಂಗೆ ತ್ರಾಸು ಭಾಳ ಆಗತ್ತೆ, ದವಾಖಾನಿಗೆ ಒಯ್ಯಣ್ಣ, ದವಾಖಾನಿಗೆ ಕರ್ಕೊಂಬಂದಾರೆ. ಕರ್ಕೊಂಬಂದು I C U ಒಳಗೆ ಇಟ್ಟಾರೆ.